ನೋಡಿ ಬಂಧುಗಳೇ, ಇಂದು ಸಾಲಿಗ್ರಾಮ ರೆಸ್ಕ್ಯೂ ಸೆಂಟರ್ಗೆ ಬಂದಿದ್ದೇವೆ. ಇಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪುರಸ್ಕೃತರಾದಂಥ.
ನಮಸ್ತೆ ಸುಧೀಂದ್ರ ಐತಾಳೆ, ಇಂದು ನಾವು ನಿಮ್ಮ ಈ ರೆಸ್ಕ್ಯೂ ಸೆಂಟರ್ಗೆ ಬಂದಿದ್ದೇವೆ.
ನಮಸ್ಕಾರ.
ಇದರ ಬಗ್ಗೆ ಏನ್ ಹೇಳ್ತೀರಿ ನೀವು?
ರೆಸ್ಕ್ಯೂ ಸೆಂಟರ್ ಸುಮಾರು ನಾನು ಎರಡು ಸಾವಿರದ ಏಳರಿಂದ ಮಾಡ್ತಾ ಇದ್ದೆ.
ಹಾ
ಅದು ಪ್ರಾಣಿದಯ ಸಂಘದಿಂದ ತುಂಬಾ ಉಪದ್ರ ಆಯ್ತು ನಂಗೆ.
ಹಾ ಮೊನ್ನೆ ಫೆಬ್ರವರಿ ಕೂಡ ನಿಮ್ಗೆ ದಾಳಿ ಆಗಿದೆ ಅಂತ ಸುದ್ದಿ ಉಂಟು.
ಹಾ ಹಾ ಫೆಬ್ರವರಿಯಲ್ಲಿ ಸಾಕು ಪ್ರಾಣಿಗಳನ್ನು ಸಮೇತ ಪೆಟ್ಟಾದ ನಾಯಿ ಬೆಕ್ಕಿಂದ ಹಿಡಿದು ಸಾಕು ಪ್ರಾಣಿಗಳು ಸಮೇತ ತಗೊಂಡೋದ್ರು.
ಹಾ
ಒಂದು ಸುಮಾರು ಹತ್ತು ಲಕ್ಷದ ಐಟಮ್ ಅನ್ನು ತಗೊಂಡೋದ್ರು. ಅದು ತಗೊಂಡೋಗ್ಲಿಕ್ಕಿಲ್ಲ ಅವರು.
ಅದ್ರ ಬಗ್ಗೆ ಹೇಳುದಾದ್ರೆ?
ಆದ್ರೂ ನನ್ನ ಮೇಲೆ ದಾಳಿ ಮಾಡಿದ್ರು,
ಹಾ
ಎಲ್ಲ ತಗೊಂಡೋದ್ರು.
ಅದು ಅದ್ರ ಬಗ್ಗೆ ಹೇಳುದಾದ್ರೆ?
ಆದ್ರೆ ನಾನು ಕೈ ಮಾಡ್ತಾ ಇಲ್ಲ, ನಾನು ಪುನಃ ಸ್ಟಾರ್ಟ್ ಮಾಡಿದೆ. ಯಾವ ದಾಳಿ ಮಾಡೋದಿದ್ರು ಬರ್ಲಿ, ದಾಳಿ ಮಾಡ್ಲಿ, ತೊಂದರೆ ಇಲ್ಲ ನನಗೆ.
ಬರ್ಲಿ. ಈಗ ನೀವು ಇದನ್ನ ಸಾಕ್ತಾ ಇದ್ದೀರಿ, ಇದರಿಂದ ನಿಮ್ಗೆ ಲಾಭ ಉಂಟಾ ನಷ್ಟ ಉಂಟಾ?
ಇದರಿಂದ ಲಾಭ ಒಂದ್ ರೂಪಾಯಿ ಇಲ್ಲ, ನನ್ನ ಕೈಯಿಂದ ಹಾಕಿ ಖರ್ಚು ಮಾಡುವಂತದ್ದು.
ಹ್ಮ್
ಮನಸ್ಸಿಗೆ ನೆಮ್ಮದಿ ಬೇಕು. ಯಾರು ಬೇರೆ ಬೇರೆ ವಿಷಯದಲ್ಲೆಲ್ಲ ನೆಮ್ಮದಿ ತಗೊಂತಾರೆ, ನಾನು ಹಾಗೆಲ್ಲ ಪ್ರಾಣಿಗಳನ್ನ ಆರೈಕೆ ಮಾಡೋದ್ರಲ್ಲಿ ನೆಮ್ಮದಿ ತಗೊಂತ ಇದ್ದೆ.
ಹಾ ಈಗ ನಿಮ್ಮ ಮನೆಯಲ್ಲಿ ಒಟ್ಟು ಎಷ್ಟು ಪ್ರಾಣಿಗಳುಂಟು?
ನನ್ನ ಮನೆಯಲ್ಲಿ ಈಗ ಸುಮಾರು ಒಂದು ಇಪ್ಪತ್ತು ಜಾತಿ ಪ್ರಾಣಿ ಪಕ್ಷಿಗಳಿದೆ.
ಯಾವ್ದೆಲ್ಲ ಉಂಟು?
ಈಗ ಲವ್ ಬರ್ಡ್ಸು, ಫಿಂಚಸ್ಸು, ಪಾರಿವಾಳ, ಬೇರೆ ಬೇರೆ ತಳಿಗಳು ಪಾರಿವಾಳಗಳು, ಹಂಸ, ಬಾತುಕೋಳಿ.
ಹಾ
ಆ ಬಾತುಕೋಳಿಯಲ್ಲೂ ಒಂದು ನಾಲ್ಕೈದು ಜಾತಿ ಬಾತುಕೋಳಿ ಇದೆ.
ಈಗ ನೀವು ಹಾವುಗಳನ್ನ ಹಿಡಿತೀರಿ ಅಂತ ಸುದ್ದಿ ಉಂಟು, ಅದ್ರ ಬಗ್ಗೆ ಹೇಳುದಾದ್ರೆ?
ಹಾ ಸುದ್ದಿ ಅಲ್ಲ, ನಾನು ನಲವತ್ತು ವರ್ಷದಿಂದ ಹಾವುಗಳನ್ನ ರಕ್ಷಣೆ ಮಾಡ್ತಾ ಇದ್ದೆ.
ಹಾ ನಿಮ್ಮ ಮಗ ಕೂಡ ಹಾವನ್ನ ಹಿಡಿತಾ ಇದ್ದಾನಂತೆ.
ಹಾ ಮಗನಿಗೆ ಹೊಯ್ಸಳ ಶೌರ್ಯ ಪ್ರಶಸ್ತಿ ಸಿಕ್ತು ಹೋದ ವರ್ಷ ಇಪ್ಪತ್ನಾಲ್ಕರದ್ದು.
ಹಾ ನಿಮ್ಮ ಮಗನ ಬಗ್ಗೆ ಹೇಳುದಾದ್ರೆ?
ಮಗ ನನ್ಗೆ ಸಣ್ಣ ಬಾಲ್ಯದಿಂದಲೂ ಅವ ಹಾವಿನೊಟ್ಟಿಗೆ ಆಡ್ದವ.
ಹಾ
ಮಗುವಿನಿಂದ ಆಟ ಸಾಮಾನು ತಗೊಂಡು ಆಡ್ಲಿಲ್ಲ ಅವ.
ಹಾ.
ನಾನು ಆಗ ಹಾವುಗಳನ್ನೆಲ್ಲ ಸಾಕ್ತಿದ್ದೆ ಮನೇಲೆ, ಎಲ್ಲ ತಳಿ ಹಾವುಗಳನ್ನ ಜನರಿಗೆ ತೋರಿಸ್ಲಿಕ್ಕೋಸ್ಕರ ಎರಡ್ ಸಾವಿರದ ಏಳರಲ್ಲಿ.
ಹ್ಮ್ ಹಾ. ಹ್ಮ್
ಅದು ಎಲ್ಲ ಬೆಳೀತಾ ಬೆಳೀತಾ ನನ್ನಿಂದ ಅವನಿಗೂ ಬಂತು ಹವ್ಯಾಸ. ಈಗ ವಿಷ ಇಲ್ಲದ ಹಾವುಗಳನ್ನೆಲ್ಲ ಅವನೇ ಗುರುತಿಸ್ತಾ, ಅವನೇ ಹಿಡೀಲಿಕ್ಕೂ ಹೋಗ್ತಾ, ಕಾಡಿ ಬಿಡ್ತಾ ತಗೊಂಡೋಗಿ.
ಹಾ ಈಗ ನೀವು ಈಗ ಎಷ್ಟು ವರ್ಷದಿಂದ ಸಾಕ್ತಾ ಬಂದಿದ್ದೀರಿ?
ನಾನ್ ನಲವತ್ತು ವರ್ಷದಿಂದ ಮಾಡ್ತಾ ಇದ್ದೆ.
ಈಗ ನಲವತ್ತು ವರ್ಷದಿಂದ ನೀವು ಎಷ್ಟು ಬಂಡವಾಳ ಹಾಕಿದ್ದೀರಿ ಇದಕ್ಕೆ?
ಬಂಡವಾಳ ಲಕ್ಷಾಂತರ ರೂಪಾಯಿ, ಬ್ಯಾಂಕ್ ಸಾಲ, ಬಡ್ಡಿ ಸಾಲ ಎಲ್ಲ ಮಾಡ್ಕೊಂಡು ಅವ್ರಿಗೆ ಸರಿಯಾಗಿ ತೀರಿಸ್ತಾ ಬರ್ತಾ ಇದ್ದೆ.
ಹಾ
ಒಂದ್ ಬ್ಯಾಂಕ್ ಇದ್ದ ಮತ್ತೊಂದ್ ಬ್ಯಾಂಕಿಗೆ ಕಟ್ಟುದು, ಹೀಗೆ ಮಾಡ್ಕೊಂಡು ದಿನ ದುಡ್ತಾ ಬರ್ತಾ ಇದ್ದೆ.
ಈ ಸಾಕುವುದಕ್ಕಾಗಿ ನಿಮ್ಮ ಮನೆಯವರ ಸಪೋರ್ಟ್ ಹೇಗುಂಟು?
ಮನೆಯವ್ರ ಸಪೋರ್ಟ್, ಅವಳು ಈ ಪ್ರಾಣಿಗಳ ರಕ್ಷಣೆ ಮಾಡಿದ್ದಕ್ಕೆ ನೋಡಿಯೇ ನನ್ನ ಮೆಚ್ಚಿ ಬಂದವಳು.
ಹಾ
ಅವಳ ಮನೆ ಇವತ್ತಿನ ಬೆಂಗಳೂರಿನವ ನನ್ನ ಹೆಂಡತಿ ಮನೆ. ಇವತ್ತು ಅವಳ ಮನೆ ನೋಡ್ಲಿಲ್ಲ, ಎರಡು ಗಂಡು ಮಕ್ಳು ನಂಗೆ, ಆದ್ರೂ ನಾನು ಅವಳ ಮನೆ ನೋಡ್ಲಿಲ್ಲ.
ಸರಿ.
ಅವಳು ನನ್ನೊಟ್ಟಿಗೆ ಒಳ್ಳೆ ರೀತಿಯಲ್ಲಿ ಇದ್ಲು.
ಈಗ ನಾವು ಏನು ಹೇಳುದಂದ್ರೆ, ಈಗ ನೀವು ಸಾಕ್ತಾ ಇದ್ದೀರಿ ಕೆಲವೊಂದು ಪೆಟ್ಟಾದಂತ ಈ ಪಕ್ಷಿ ಪ್ರಾಣಿಗಳನ್ನ ತಂದು ನೀವು ಗುಣಪಡಿಸ್ತೀರಿ, ಇದಕ್ಕೆ ಏನ್ ಹೇಳ್ತೀರಿ?
ಅದು ನನ್ನ ಕರ್ತವ್ಯ.
ಹಾ
ನಾನು ಭೂಮಿ ಮೇಲೆ ಬಂದಿದ್ದೆ ಅನಾಥ ಪ್ರಾಣಿಗಳ ರಕ್ಷಣೆಗೋಸ್ಕರ. ಯಾವ ಕಾನೂನನ್ನು ನಾನು ತಗೊಳ್ಳೋದಿಲ್ಲ, ಯಾಕಂದ್ರೆ ನಾನು ಅದನ್ನ ವ್ಯಾಪಾರ ಮಾಡ್ತಾ ಇಲ್ಲ.
ಹ್ಮ್
ರಕ್ಷಣೆ ಮಾಡಿ ಅದನ್ನ ಫ್ರೀಯಾಗಿ ಕಾಡಿ ಬಿಡ್ತಾ ಇದ್ದೆ.
ಹಾ
ಸಾಕುವಂತ ಪ್ರಾಣಿ ಪಕ್ಷಿಗಳನ್ನ ಮಾರ್ಕೆಟ್ ಅಲ್ಲಿ ಸಿಗುತ್ತೆ, ಇವ್ರು ಮಾರ್ಕೆಟ್ ಬಂದ್ ಮಾಡ್ಲಿ, ಮಾರ್ಕೆಟ್ ಬಂದ್ ಮಾಡ್ಲಿ, ಆಗ ನಾನು ತಗೊಳ್ಳೋದಿಲ್ಲ.
ಹಾ
ಮಾರ್ಕೆಟ್ ಇಂದ ತಗೊಳ್ಳುವಂತದ್ದು ಅದು ಹಣ ಕೊಟ್ಟು ತಗೊಳ್ಳುವಂತದ್ದು
ಹಾ ಸರಿ. ಈಗ ನೀವು ಇದು ಗುಣಪಡಿಸಲಿಕ್ಕೆ ಔಷಧಿಯನ್ನೆಲ್ಲ ನೀವು ಕಂಡುಹಿಡಿದಿದ್ದ ಅಥವಾ ಕಲ್ತಿದ್ದ?
ಅಲ್ಲ. ಅಲ್ಲ, ನಮ್ಮ ಫ್ಯಾಮಿಲಿ, ನಮ್ಮ ತಾಯಿ ಮನೆ ಕಡೆಯಿಂದ ನಾವು ಆಯುರ್ವೇದ ಪಂಡಿತರು.
ಹಾ
ನಮ್ಮ ಅಣ್ಣನು ಆಯುರ್ವೇದ ಡಾಕ್ಟರ್ ರವೀಂದ್ರ ಐತಾಳ್ ಅಂತ ಉರಗ ತಜ್ಞ.
ಹಾ ಹಾ
ಅವರಿಂದ ನಮ್ಗೆ ಹಾವು ಹಿಡಿಯುವುದು ಅವನಿಂದ ಬಳುವಳಿಯಾಗಿ ಬಂತು.
ಹಾ
ಪ್ರಾಣಿ ಸಾಕುದು ಹಾಗೆ ಬಂತು, ನಮ್ಮ ವಂಶ ಪರಂಪರೆ ಬಂತದ್ದು.
ಹ್ಮ್ ಹಾಗಿದ್ರೆ ಇಲ್ಲಿ ನೀವು ಸಾಕ್ಬೇಕಂತ ಆದ್ರೆ ಕೆಲಸಕ್ಕೆ ಜನ ಬೇಕು. ಎಷ್ಟು ಜನ ಇದ್ದಾರೆ ಇಲ್ಲಿ?
ಈಗ ಆರು ಜನ ಕೆಲ್ಸಕ್ಕಿದ್ರು,
ಸರಿ, ಅವ್ರಿಗೆ ಸಂಬಳ?
ಅವ್ರಿಗೆ ಸಂಬಳ ದಿನ ಕೊಡ್ಬೇಕು.
ದಿನ ಸಂಬಳ.
ನಾನು ದುಡ್ದು ಸ್ನೇಕ್ ಕ್ಯಾಚಿಗೆ ಹೋತೆ, ಮತ್ತೆ ಹಾವು ಕಚ್ಚಿ ಗ್ಯಾಂಗ್ರೀನ್ ಆದವರಿಗೆ ಔಷಧಿ ಕೊಡ್ತೆ, ಇಂಥದ್ದೆಲ್ಲ ಮಾಡಿ ಮತ್ತೆ ವ್ಯವಸಾಯ ಮಾಡ್ತೇವೆ.
ಹಾ ಹಾ
ಒಂದು ಹದಿನೆಂಟು ಎಕರೆ ವ್ಯವಸಾಯ ಮಾಡ್ತೆ.
ಹಾ
ರೈತನೂ ಹೌದು, ಹೈನುಗಾರಿಕೆ ಇತ್ತು.
ಹಾ
ಇದನ್ನೆಲ್ಲ ಬಂದ ಹಣವನ್ನ ಇವರಿಗೆಲ್ಲ ಕೆಲಸದವರಿಗೆ ಕೊಟ್ಟು ಬಟವಾಡೆ ಮಾಡಿ.
ಕೆಲ್ಸದವ್ರಿಗೆ ಕೊಡ್ತೀರಿ. ಈಗ ನೀವು ಹಾವನ್ನು ಹಿಡಿತೀರಿ, ಈ ಹಾವಿಂದ ನಿಮ್ಗೆ ಒಂದಾದ್ರು ತೊಂದರೆ ಆಗಿದೆ?
ಅಲ್ಲ, ಹಾವು ಕಚ್ಚಿದೆ ಹಂಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಹಾವು ಕಚ್ಚಿದೆ.
ಹಾ ಹಾ
ಹಾವು ಕಚ್ಚಿ ಮೂರ್ ದಿನ ಅಲ್ಲ ಆರು ದಿನ ಐರ ಆಸ್ಪತ್ರೆಯಲ್ಲಿದ್ದೆ. ಮತ್ತೆ ಕೈ ಗ್ಯಾಂಗ್ರೀನ್ ಅದನ್ನ ನಾನೇ ಗುಣ ಮಾಡ್ಕೊಂಡೆ.
ಹಾ
ಹಾಗೆ ಹಾವು ಕಚ್ಚಿ ಗ್ಯಾಂಗ್ರೀನ್ ಆಗಿ ಡಾಕ್ಟರ್ ಕಾಲನ್ನು ಕಟ್ ಮಾಡ್ಬೇಕು, ಕೈ ಕಟ್ ಮಾಡ್ಬೇಕು ಅಂತ ಕೇಸುಗಳನ್ನು ಒಂದು ನಾಲ್ಕೈದು ನಾನು ಗುಣ ಮಾಡಿದೆ.
ಹಾ ಹಾಗಿದ್ರೆ ಮೊನ್ನೆ ಫೆಬ್ರವರಿಗೆ ದಾಳಿ ಆಗಿದೆ ಅಂತೆ, ಹಾಗೆ ಮತ್ತೆ ಕೇಸ್ ಗೀಸ್ ಏನಾದ್ರು ತುಂಬಾ ಆಗಿದೆ?
ಅಲ್ಲ, ಕೇಸ್ ಮಾಡ್ಲಿಕ್ಕಿಲ್ಲ ಅವರು.
ಹಾ
ಒಟ್ಟು ಡಿ ಸಿ ಇಂದ ಎಲ್ಲ ಇದ್ ಮಾಡ್ಕೊಂಡು ಡಿ ಸಿ ಆರ್ಡರ್ ಒಂದು ಬಂದು ನುಗ್ಗಿದ್ರು ಅವರು. ಪೊಲೀಸ್ ಇಲಾಖೆಯಿಂದ ಎಲ್ಲ ಒಟ್ಟು ದಾಳಿ ಮಾಡಿದ್ರು. ಅದೊಂದು ಜಾಗಕ್ಕೋಸ್ಕರ ಮಾಡಿದಂತ ದಾಳಿ ಅದು.
ಹಾ
ಇಲ್ದಿದ್ರೆ ಅವ್ರು ಮುಟ್ಲಿಕ್ಕಿಲ್ಲ. ಅದು ಸಾಕುವಂತ ಪ್ರಾಣಿಗಳನ್ನ ಯಾರ ಮನೇಲಿ, ಎಲ್ಲರ ಮನೆಯೂ ದಾಳಿ ಮಾಡ್ಬೇಕು ಇವ್ರು.
ಹಾ
ನನ್ನ ಒಬ್ಬನ ಮನೇಲಿ ಸಾಕು ಪ್ರಾಣಿ ಇಲ್ಲ, ಎಲ್ಲರ ಮನೇಲೂ ಸಾಕು ಪ್ರಾಣಿಗಳು, ಲವ್ ಬರ್ಡ್ಸ್ ಇದೆ, ಪಾರಿವಾಳ ಇದೆ, ಎಲ್ಲರ ಮನೆಯೂ ದಾಳಿ ಮಾಡ್ಲಿ ಅಲ್ಲ.
ಹಾ ತುಂಬಾ ಮನೇಲಿ ಉಂಟು ನಿಜ.
ನಾಯಿ ಬೆಕ್ಕು ಸಾಕಿದಂತ ನಾಯಿ ಬೆಕ್ಕನ್ನು ಎಲ್ಲ ದಾಳಿ ಮಾಡಿ ತಗೊಂಡು ಹೋದ್ರು. ಹತ್ತು ಲಕ್ಷ ರೂಪಾಯಿ ನಂಗೆ ನಷ್ಟ.
ಹಾ
ಆದ್ರೂ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಬ್ಯಾಂಕ್ ಸಾಲ ಮಾಡಿ ಮತ್ತು ತರ್ತಾ ಇದ್ದೆ.
ಹಾ
ನಾನು ಸಾಕೇ ಸಾಕ್ತೆ, ನಾನು ಇರೋ ತನಕ ಪ್ರಾಣಿಗಳು ಈ ಮನೇಲಿ ಕೈದಾಗುದಿಲ್ಲ.
ಸಾಕೆ ಸಾಕ್ತೀರಿ. ಈಗ ನಿಮ್ಮ ಮುಂಚೆ ಎಲ್ಲ ಯಾವ್ದು ನಿಮ್ಮ ಮೇಲೆ ಕೇಸ್ ಉಂಟಾ ಈ ಪ್ರಾಣಿ ಸಾಕಿದ್ದಕ್ಕೆ?
ಎರಡು ಸಾವಿರದ ಏಳರಲ್ಲಿ ನಾನು ಜಿಂಕೆ ಎಲ್ಲ ಸಾಕಿದೆ.
ಹಾ
ಹದಿನೆಂಟು ದಿನ ಜೈಲಿಗೂ ಕಳಿಸಿದ್ರು.
ಹಾ
ಹದಿಮೂರು ವರ್ಷ ಕೋರ್ಟ್ ಕೇಸು ನಡೆಸಿದೆ. ನನಗೆ ಜಯ ಆಯ್ತು ಅಲ್ಲಿ.
ಹಾ
ಅಲ್ಲೂ ಕ್ಲೀನ್ ಚಿಟ್ ಕೊಟ್ಟಿದ್ರು.
ಹಾ ಆಯ್ತಾಳ್ರೆ, ಈ ಕೆಲವರೆಲ್ಲ ಪ್ರಾಣಿಗಳನ್ನ ಪಕ್ಷಿಗಳನ್ನೆಲ್ಲ ಹಾಗೆ ಬಿಡ್ತಾರೆ, ರೋಡಲ್ಲಿ ಬಿಡುವುದು ಅಥವಾ ಹಾರಿ ಬಿಡುವುದು, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹಾರಿ ಬಿಡುದ್ರಿಂದ ತೊಂದರೆ ಇಲ್ಲ.
ಹಾ
ಅದನ್ನ ರೋಡ್ ಮೇಲೆ ಬಿಸಾಡಿ ಹೋಗ್ತರು.
ಹಾ
ಸಾಕಿದಂತ ಬೆಕ್ಕುಗಳನ್ನ, ನಾಯಿಗಳನ್ನ, ಮರಿ ಹಾಕಿದಂತ ನಾಯಿಗಳನ್ನೆಲ್ಲ ರೋಡ್ ಮೇಲೆ ಬಿಟ್ಟು ಹೋದ್ರು.
ಹಾ ಹಾ
ರಸ್ತೆ ಮೇಲೆ ಬಿಡಬಾರ್ದು.
ಹಾ
ಅದನ್ನ ಪೇಟದವರಿಗೆ ಪ್ರಾಣಿ ದಯಾ ಸಂಘ ಅಂತ ಬೊಬ್ಬೆ ಹೊಡಿತ್ರಲ್ಲ, ಅವ್ರಿಗೆ ತಗೊಂಡೋಗಿ ಕೊಡಿ.
ಹಾ
ಪಶುಪಾಲನಾ ಇಲಾಖೆ ಇದೆ, ನಾವಿದ್ದೇವೆ ಅಂತ್ರಲ್ಲ, ಅವ್ರಿಗೆ ತಗೊಂಡೋಗಿ ಕೊಡಿ. ಇಂಥವರಿಗೆಲ್ಲ ರಕ್ಷಣೆ ಮಾಡ್ತೇವೆ ಅಂತ್ರಲ್ಲ, ಅವ್ರಿಗೆ ತಗೊಂಡೋಗಿ ಕೊಡಿ. ಅನಾಥ ಮಾಡ್ಬೇಡಿ, ಬೀದಿ ಮೇಲೆ ಬಿಡ್ಬೇಡಿ. ದಾರಿ ಮೇಲೆ ತಿರುಗೋರಿಗೂ ತೊಂದ್ರೆ, ಅವಕ್ಕೂ ಊಟ ಇಲ್ಲ.
ಈಗ ಮೊನ್ನೆ ಸರಿ. ಹಾ ಈಗ ಮೊನ್ನೆ ನಿಮಗೆ ದಾಳಿ ಆಗಿದೆಯಲ್ಲ, ಅವರು ಪ್ರಾಣಿಯನ್ನು ತಕೊಂಡು ಹೋಗಿ ಸಾಕ್ತಾರ ಅಥವಾ ಎಲ್ಲಿ ಕೊಡ್ತಾರೆ?
ಹ್ಮ್ ಇಲ್ಲಪ್ಪ, ಎಲ್ಲಿಗೋ ಡೀಲ್ ಮಾಡಿದ್ರು ಅವರು.
ಹಾ ಮಾರ್ತಾರೆ.
ಅವ್ರ ಡೀಲ್ ಅದು ನಮ್ಮಲ್ಲಿಂದ ತಗೊಂಡೋದ್ ಎಲ್ಲಿ ಇದೆ ಅಂತ ತೋರಿಸ್ಲಿಲ್ಲ. ಅದು ಎಲ್ಲಿ ಸಾಂಗ್ಲಿಗೆ ಹೋಗಿದೆ, ಮೆಡ್ರಾಸ್ಗೆ ಹೋಗಿದೆ ಅಂತ.
ಸರಿ. ಹಾ
ಅದು ಎಲ್ಲಿ ಹೋಗಿದೆ ಅಂತ ತೋರಿಸ್ಬೇಕಲ್ಲ, ಅದನ್ನ ತೋರಿಸಿದ್ರ?
ಸರಿ.
ಅದು ಡಿ ಸಿ ಆರ್ಡರ್ ಅಂದ್ರಲ್ಲ, ಡಿ ಸಿಗೆ ಅದನ್ನ ಸಬ್ಮಿಟ್ ಮಾಡಿದ್ರ ಅವರು?
ಏನು ಮಾಡ್ಲಿ.
ಏನು ಮಾಡ್ಲಿಲ್ಲ
ಒಮ್ಮೆ ಎಲ್ಲ ಪ್ರಾಣಿ ಪಕ್ಷಿಗಳನ್ನು ತೋರಿಸ್ತಾರೆ ನೋಡಿ.
ಅಂತ.
ಹಾ
ಇದು ಸ್ಟೈಲ್ ಮಾಡುದು ನೋಡಿ, ಕುತ್ತಿಗೆ ಸೀದಾ ಹಿಂದೆ ಹೋಗುತ್ತೆ, ಗರಿ ಮೇಲ್ ಬರುತ್ತೆ, ನೋಡ್ಲಿಕ್ಕೆ ಒಂದು ಚಂದ ಅದು.
ಹಾ ಹಾ
ಅದು ಎದೆ ಮುಂದ್ ಮಾಡ್ಕೊಂಡು ಸ್ಟೈಲ್ ಮಾಡುದು ನೋಡಿ.
ಸರಿ. ಇದು ಇದೀಗ ಇದ್ರ ರೇಟ್ ಎಷ್ಟು ಉಂಟು ಜೋಡಿಗೆ?
ಇದು ಇದಕ್ಕೆ ಮೂರರಿಂದ ಮೂರುವರೆ ಸಾವಿರ ಇದೆ ಜೋಡಿಗೆ.
ಸರಿ. ಇದು ಹಾ
ಇದು ರೇಸ್ ಪಾರಿವಾಳ, ಟೂರ್ನಿಮೆಂಟಿಗೆಲ್ಲ ಆಚೆಗೆಲ್ಲ ಧಾರವಾಡ ಆ ಸೈಡ್ ಎಲ್ಲ ಟೂರ್ನಿಮೆಂಟ್ ಬಿಡ್ತಾರಲ್ಲ, ಇದು ಹನ್ನೆರಡು ಗಂಟೆ ಹಾರುತ್ತೆ ಇದು.
ಹಾ ಹೌದು. ಅದ್ರ ರೇಟ್ ಎಷ್ಟು?
ಅದಕ್ಕೆ ಸುಮಾರು ಐದು ಸಾವಿರ ಇದೆ ಜೋಡಿಗೆ.
ಸರಿ.
ಉಮರ್ ಅಂತ ಅದ್ರ ಹೆಸರು.
ಹಾ
ಇದು ಸಾದಾ ಪಾರಿವಾಳ, ಇದು ಎಂಟುನೂರು ರೂಪಾಯಿ ಜೋಡಿ ಇದೆ.
ಹಾ.
ಇದು ಸ್ಯಾಟಿನ್ ಅಂತ ಸಣ್ಣ ಜಾತಿ ಪಾರಿವಾಳ, ಇದು ದೊಡ್ಡದಾಗುದಿಲ್ಲ.
ಹಾ. ಸರಿ.
ಸ್ಯಾಟಿನ್ ಅಂತ ಸಣ್ಣ ಕೊಕ್ಕು, ಸಣ್ಣ ಸೈಜ್. ಇದಕ್ಕೆ ಮೂರ್ ಸಾವಿರ ಇದೆ ಜೋಡಿ.
ಹಾ.
ಇದೆಲ್ಲ ರೇಸ್ ಪಾರಿವಾಳ. ಇದು ಬೆಲೂನ್ ಪೌಲ್ಟ್ರ್ ಅಂತ, ಇದು ಕುತ್ತಿಗೆಯಲ್ಲಿ ಬೆಲೂನ್ ತರ ಉಬ್ಬತ್ತೆ ನೋಡಿ.
ಹಾ. ಹಾ, ಸರಿ.
ಕುತ್ತಿಗೆ ದೊಡ್ಡದಾಗತ್ತೆ, ಪುಗ್ಗ ತರ ಆಗತ್ತೆ ಕೂಗುವಾಗ.
ಹ್ಮ್, ಸರಿ.
ಏಷ್ಯನ್ ಪಿಂಚ್ ಅಂತ, ಇದೊಂದು ನಾನ್ನೂರು ರೂಪಾಯಿ ಇದೆ ಜೋಡಿಗೆ.
ಹಾ.
ಇದು ಮುಖಿ ಅಂತ, ಇದೊಂದು ಜಾತಿ ಪಾರಿವಾಳ.
ಯಾವುದು?
ಮುಖಿ ಅಂತ.
ಹಾ.
ಇದು ಕುತ್ತಿಗೆಯನ್ನು ಶೇಕ್ ಮಾಡ್ತಾ ಇರುತ್ತೆ, ತಲೆಗೆ ಟೊಪ್ಪಿ ಹಾಕಿದಾಗಿರುತ್ತೆ.
ಹಾ.
ಕಲರ್ ಎಲ್ಲ ಕಲರ್ ಅಲ್ಲೂ ಬರುತ್ತೆ, ಟೊಪ್ಪಿ ಹಾಕೊಂಡಿರುತ್ತೆ ಅಷ್ಟೇ.
ಹಾ.
ಕುತ್ತಿಗೆ ಶೇಕ್ ಮಾಡ್ತಾ ಇರುತ್ತೆ.
ಸರಿ.
ಇದಕ್ಕೂ ಮೂರ್ ಸಾವಿರ ಇದೆ ಜೋಡಿ.
ಸರಿ.
ಇದು ಲವ್ ಬರ್ಡ್ಸ್. ಇದೆಲ್ಲ ಒಂದು ಐನೂರರಿಂದ ಆರ್ನೂರು ರೂಪಾಯಿ ಇದೆ ಜೋಡಿ.
ಹಾ.
ಮನೇಲಿ ಶೋಕಿಗೋಸ್ಕರ ಸಾಕುವಂತದ್ದು.
ಸರಿ.
ಸಣ್ಣ ಜಾತಿ ಆಡು.
ಹಾ.
ಇದು ನಾನು ಎಂಬತ್ತು ಸಾವಿರ ಕೊಟ್ಟು ತಂದದ್ದು, ಈಗ ಮರಿ ಹಾಕಿದೆ.
ಹಾ.
ಇದು ದೊಡ್ಡದಾಗುದಿಲ್ಲ.
ಎಷ್ಟು ಮರಿ ಹಾಕಿದೆ?
ಎರಡು ಮರಿ ಹಾಕಿದೆ, ಮತ್ತೊಂದು ಒಂದು ಮರಿ ಹಾಕಿದೆ.
ಹಾ.
ಅದು ದೊಡ್ಡದಾಗುದಂದ್ರೆ ಒಂದು ಫೀಟ್ ಅಷ್ಟೇ.
ಹಾ.
ರೋಡ್ ಬದಿಲೆಲ್ಲ ಬಿಟ್ಟು ಬಿಸಾಡಿ ಹೋಗಿದಂತ ನಾಯಿಗಳು ನಾನೇ ಹಾಲು ಕುಡಿಸಿ ಬಲ ಮಾಡಿದ್ದು.
ಹಾ.
ಯಾರು ಕೇಳಿದ್ರೆ ಅದನ್ನೇ ಕೊಡ್ತೆ. ಇದು ಅಷ್ಟೇ, ಬೆಕ್ಕುಗಳೆಲ್ಲ ಬೀದಿ ಮೇಲೆ ಬಿಸಾಡಿ ಹೋದಂತ ಬೆಕ್ಕುಗಳು. ಇದನ್ನ ಯಾರು ಕೇಳಿದ್ರೆ ಸಾಕ್ಲಿಕ್ಕೆ ಕೊಡ್ತೇನೆ. ನೋಡಿ, ಇದು ದೊಡ್ಡದಾಗುದಿಲ್ಲ ಇಷ್ಟೇ. ಇದು ಸೈಜ್ ಇಷ್ಟೇ ಆಗುದು. ಇದು ಅಮೆರಿಕದ ಬ್ರೀಡ್ ಇದು.
ಹಾ, ಸರಿ.
ಇಷ್ಟೇ ದೊಡ್ಡ ಆಡು.
ಸರಿ.
ಇವನಿಗೆ ಮೂರು ವರ್ಷ ಆಯ್ತು.
ಹಾ.
ಇದು ಗುಜರಾತ್ ಆಡು. ಇದರ ಕಿವಿ ನೋಡ್ಲಿಕ್ಕೆ ಚಂದ.
ಹಾ. ಸರಿ.
ಏಳು ಮರ ಇದು. ಇದು ಮುದೋಳ ಅಂತ.
ಹಾ.
ಇದು ಇರುವುದೇ ಸಪೂರ, ನೋಡ್ಲಿಕ್ಕೆ ಬೇಟೆ ನಾಯಿ ಇದು.
ಹಾ.
ಇದು ಎದೆ ನೋಡಿ, ಜೇನು ತಟ್ಟಿ ತರ ಇರುತ್ತೆ.
ಹಾ.
ಇಲ್ಲ, ಇದು ಬೆಂಗಾಲ್ ಕ್ಯಾಟ್ ಅಂತ.
ಹಾ.
ಇದು ನೋಡ್ಲಿಕ್ಕೆ ಚಿರತೆ ತರ ಇರುತ್ತೆ. ಇದೆಲ್ಲ ಸಾಕುವಂತ ಬೆಕ್ಕು. ರೇಟ್ ಮಾತ್ರ ಕಾಸ್ಟ್ಲಿ ಇದೆ.
ಹಾ.
ನಾನಿದು ಹತ್ತು ವರ್ಷದ ಕೆಳಗೆ ಒಂದೂವರೆ ಲಕ್ಷ ಕೊಟ್ಟು ತಂದದ್ದು.
ಸರಿ.
ಇದರ ಮಕ್ಕಳನ್ನೆಲ್ಲ ಅವರು ದಾಳಿ ಮಾಡಿ ತಗೊಂಡೋದ್ರು. ಇದು ಗೋಲ್ಡನ್ ರಿಟ್ರೀವರ್ ಅಂತ.
ಹಾ.
ಇದೆಲ್ಲ ಚಂದಕ್ಕೋಸ್ಕರ ಸಾಕಿದ್ದು. ಇದು ಡಾಬರ್ಮನ್. ಇದೆಲ್ಲ ಹಂಸ ನೋಡಿ. ಇದೆಲ್ಲ ಶೋಗಿಗೋಸ್ಕರ ಸಾಕುವಂತದ್ದು.
ಸರಿ.
ಅಲ್ಲಿ ಮುಂದಿರೋದು ಇಂಡಿಯನ್ ಬಾತ್ಕೋಳಿ, ಡಿಸೈನ್ ಇರೋದಿಲ್ಲ ಅದಕ್ಕೆ. ಅದು ಟರ್ಕಿ ಕೋಳಿ.
ಸರಿ.
ಎಲ್ಲ ಕೋಳಿಗಳು, ಎಲ್ಲ ಫೈಟರ್ ಕೋಳಿಗಳು,
ಹಾ, ಸರಿ.
ಇದೆಲ್ಲ ದನಗಳು.
ನೋಡಿ ಬಂಧುಗಳೇ, ದನಗಳು.
ಇದು ಯಾವ ತಳಿ?
ಯಾವುದು? ಇದು ಸಾಯಿವಾಲ್ ಅಂತ. ಅಲ್ಲಿ ಹಂಸಗಳು ಎಲ್ಲ ಫ್ರೀ ಫ್ರೀ ತಿರ್ಗಾಡ್ಕೊಂಡಿರ್ತವೆ.
ಹಾ, ಸರಿ.
ನೋಡಿ ಬಂಧುಗಳೇ, ಸಾಲಿಗ್ರಾಮ ರೆಸ್ಕ್ಯೂ ಸೆಂಟರಿಗೆ ಧನ ಸಹಾಯ ಮಾಡುವವರು ಈ ಸ್ಕ್ಯಾನರಿಗೆ ಧನ ಸಹಾಯ ಮಾಡ್ಬೋದು. ಈ ಕೆಳಗಿನ ನಂಬರಿಗೆ ಧನ ಸಹಾಯ ಮಾಡಿ ಕಾಲ್ ಮಾಡ್ಬೋದು, ಭೇಟಿ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಬಂಧುಗಳೇ. ಬಾಯ್ ಬಾಯ್.